ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನನ್ನ ಚಾನಲ್ಗೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಸೊ ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ತುಂಬ thank you. ಜೊತೆಗೆ ಈ ವಿಡಿಯೋನ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಈ ವಿಡಿಯೋನ 4 ಜನ ಸಬ್ಸ್ಕ್ರೈಬ್ ಮಾಡಿದ್ರೆ 100 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ತಾರೆ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ. ಯಾರು ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮೂರ ಪಕ್ಕದಲ್ಲಿರುವ ಆಂಜನೇಯ ಅಂದರೆ ಛತ್ರ ಹನುಮಪ್ಪ ಹೋಗ್ತಾ ಇದ್ದೀವಿ. ನನ್ನ ಸಣ್ಣ ಮಗ ಪ್ರೆಗ್ನೆಂಟ್ ಇದ್ದಾಗ ನಾನು ಹಾಲಿನ ಅಭಿಷೇಕ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಇವಾಗ ಆ ಹರಕೆಯನ್ನು ತೀರ್ಸೋಕ್ಕೆ ಅಂತ ಬಂದಿದ್ದೇನೆ. ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮ ಅಣ್ಣನ ಮಗ, ನನ್ನ ಚಿಕ್ಕ ಮಗ, 5 ಜನ ಸೇರಿ ಛತ್ರ ಹನುಮಪ್ಪಗೆ ಬಂದಿದ್ದೀವಿ. ಈಗ ನೋಡ್ತಾ ಇದ್ದೀರಾ ಛತ್ರ ಹನುಮಪ್ಪ ದೇವಸ್ಥಾನನ. ತುಂಬ ದೊಡ್ಡದಾಗಿದೆ ದೇವಸ್ಥಾನ. ಇಲ್ಲಿ ಏನೇ ಹರಕೆ ಕಟ್ಕೊಂಡ್ರೂ ಸಹ ನೆರವೇರುತ್ತೆ. ನನಗೂ ಸಹ ಆಗಿದೆ, ತುಂಬಾ ಖುಷಿ ಆಯಿತು. ಹಿಂದಿನ ದಿವಸ ಹೋಗಿ ನಮ್ಮ ಅಣ್ಣನೇ ಅಭಿಷೇಕಕ್ಕೆ ಏನು ಬೇಕೋ ಸಾಮಾನೆಲ್ಲ ಕೊಟ್ಟಿದ್ದ. ಸೊ ನಾವು ಬರೋದು ಲೇಟ್ ಆಯಿತು. ಬೆಳಗ್ಗೆನೇ ಎಲ್ಲ ಅಭಿಷೇಕ ಮಾಡಿ ಅಲಂಕಾರ ಮಾಡಿದ್ದಾರೆ. ಈಗ ಮಂಗಳಾರತಿ ಆಗ್ತಾ ಇದೆ ನೋಡಿ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಅದರ ಪಕ್ಕದಲ್ಲಿರೋ ದುರ್ಗಮ್ಮ ಗುಡಿ ಅಂತ ಇದೆ, ಅಲ್ಲಿ ಕೂಡ ಹೋಗಿ ನಾವು ಪೂಜೆ ಮಾಡ್ಕೊಂಡು ಬಂದ್ವಿ. ಇಲ್ಲಿ ನಾವು ಚಿಕ್ಕವರಿದ್ದಾಗ ತುಂಬ ಸಲ ಹೋಗಿವಿ, ಆಟಾಡಿದ್ದೇವೆ. ನೋಡ್ತಾ ಇದ್ದೀರಾ, ನಾವು ಮನೆಯಿಂದನೇ ನಾಷ್ಟ ಮಾಡ್ಕೊಂಡು ಬಂದ್ವಿ ಪುಳಿಯೋಗರೆ. ಅಂದರೆ ಬೆಳಗ್ಗೆ ಬೇಗ ಬಂದಿದ್ವಿ ನಾವು. ಅಲ್ಲೇ ಪೂಜೆ ಮಾಡಿಕೊಂಡು ಹಾಗೆ ಲೈಟಾಗಿ ನಾಷ್ಟ ಮಾಡ್ಕೊಂಡು ಹೋದ್ರಾಯ್ತು ಅಂತಲೇ ಮನೆಯಿಂದನೇ ಪುಳಿಯೋಗರೆ ಮಾಡ್ಕೊಂಡು ಬಂದೀವಿ. ದೇವಸ್ಥಾನದಲ್ಲೇ ಕೂತ್ಕೊಂಡು ತಿಂತಾಯಿದ್ದೀವಿ, ತುಂಬಾ ಖುಷಿ ಆಯಿತು. ನೋಡ್ತಾ ಇದ್ದೀರಾ, ನನ್ನ ಚಿಕ್ಕ ಮಗನಿಗೆ ಸಹ ನಾವೊಂದು ಪ್ಲೇಟಲ್ಲಿ ಪುಳಿಯೋಗರೆ ಬಡಿಸ್ಕೊಟ್ಟಿದ್ದೀವಿ. ಅವನಾಗೆ ತಿಂತೀನಿ ಅಂತ ಎಷ್ಟು ಖುಷಿಯಿಂದ ತಿಂತಿದ್ದಾನೆ. ಇವನು ನಮ್ಮ ಅಣ್ಣನ ಮಗ. ನೋಡ್ತಾ ಇದ್ದೀರಲ್ವಾ ಫ್ರೆಂಡ್ಸ್, ನನ್ನ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಹಾಗೆ ಸುಮ್ಮನಾಗಬೇಡಿ. ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಪ್ಲೀಸ್. 100 ಸಬ್ಸ್ಕ್ರೈಬರು ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡೋರಿಗೆ advance thank you so much. ಮೊದಲು ಮಾಡಿದವರಿಗೂ ಸಹ ತುಂಬ thank you. Okay, bye friends.